ಇವತ್ತು ಕರ್ಜಿಕಾಯಿ ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಕರ್ಜಿಕಾಯಿ ಮಾಡಲಿಕ್ಕೆ ಮೊದಲಿಗೆ ಒಂದು 1/4 ಕಿಲೋ ಆಗೋಷ್ಟು ಮೈದಾ ಹಿಟ್ಟು ಮತ್ತು ಒಂದು 2 ಸ್ಪೂನು ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಚೂರು ಅರಿಶಿನ ಪುಡಿ ಹಾಕಿ ಒಂದು ತಾಸು ಮೊದಲಿಗೆ ಕಲಸಿಟ್ಕೊಂಡಿದ್ದು. ಇವಾಗ ಚೆನ್ನಾಗಿದು ಕಲಸಿ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ ಹಿಟ್ಟು. ಈ ಥರ ಚೆನ್ನಾಗಿ ನೆಂದಿದೆ ಹಿಟ್ಟು. ಇವಾಗ ಒಂದು ಅರ್ಧ ತಾಸು ಇದು ಕಲಸಿ ಪಕ್ಕದಲ್ಲಿಟ್ಟಿದ್ದು. ಇದಕ್ಕೆ ತೆಂಗಿನ ತುರಿ, ಒಣ ಕೊಬ್ಬರಿ ತುರಿ ಇದು ಈ ಥರ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದು. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದು. ಮತ್ತು ಇಲ್ಲಿ ಸಕ್ಕರೆ ಪೌಡ್ರ್ ಇದು. ಇವಾಗ ಸಕ್ಕರೆ ಪುಡಿಗೆ ತೆಂಗಿನ ತುರಿ ಮತ್ತು ಬಿಳಿ ಎಳ್ಳು ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದು. ಇದಕ್ಕೆ ಏಲಕ್ಕಿ ಪುಡಿ ಹಾಕಿದ್ದು, ಅದು ವಿಡಿಯೋ ಒಂದು ಮಿಸ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು. ಅಷ್ಟು ಸಣ್ಣ ಸಣ್ಣದಾಗಿ ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನೆಲ್ಲ ಈ ಥರ ತೆಳು ತೆಳುವಾಗಿ ಲಟ್ಟಿಸ್ಕೊಂಡಿದ್ದು. ಈ ಥರ ಎಲ್ಲ ಹೊಳೆದಿಟ್ಟಾಗಿದೆ. ಇದಕ್ಕೀಗ ಕೊಬ್ಬರಿ ಮತ್ತು ಎಳ್ಳಿನ ಸಕ್ಕರೆ ಇರೋ ಮಿಶ್ರಣವನ್ನು ಇದ್ರೊಳಗೆ ಹಾಕಿ ಫಿಲಪ್ ಮಾಡಿ ಹಿಂಗೆ ಫೋಲ್ಡ್ ಮಾಡಿಡೋದು.
ನೀನು ಚಂದ ಮಾಡ್ಕೋತೀಯ ಹಂಗಲ್ಲ.
ಈ ಥರ ಸೈಡಿಗೆಲ್ಲ ಈ ಥರ ಪ್ರೆಸ್ ಮಾಡಿದರೆ ಅದು ಎಣ್ಣೆಲಿ ಬಿಟ್ಟ ತಕ್ಷಣ ಓಪನ್ ಆಗಲ್ಲ. ಹಾಗೆ ಎಲ್ಲವನ್ನು ಇದೇ ಥರ ಮಾಡಿಟ್ಕೋಬೇಕು. ಈಗ ಕರ್ಜಿಕಾಯಿ ಶೇಪ್ ಬರಬೇಕಂದ್ರೆ ಈ ಥರದ್ರಲ್ಲಿ ಹಿಂಗೆ ಸೈಡಿಂದ ಶೇಪ್ ತೊಗೊಬಂದರೆ ಚೆನ್ನಾಗಿ ಶೇಪ್ ಬರುತ್ತೆ ಕರ್ಜಿಕಾಯಿ. ಅಥವಾ ಫ್ರೆಶ್ ಕರ್ಜಿಕಾಯಿ ಫ್ರೆಶ್ ಮಿಷನ್ ಬರುತ್ತಲ್ಲ, ಅದ್ರಲ್ಲಿ ಹಾಕಿದ್ರು ಶೇಪ್ ಬರುತ್ತೆ. ಈ ಥರ ನೀಟಾಗಿ ಶೇಪ್ ಬರುತ್ತೆ, ಸೈಡೆಲ್ಲ ಕ್ಲೋಸ್ ಆಗಿರುತ್ತೆ, ಈ ಥರ ಆಗಿರುತ್ತೆ. ಇವಾಗ ಎಣ್ಣೆ ಕಾದಿದೆ. ಈ ಥರ ಒಂದೊಂದೇ ಬಿಡಬೇಕು. ಇವಾಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡೆಲ್ಲ ತಿರುವು ಹಾಕಿದ್ದು ಈ ಥರ. ಇವಾಗ ಇದು ಆಗಿದೆ. ಈ ಥರ ಕೆಂಪು ಬಣ್ಣ ಬಂದ ತಕ್ಷಣ ಇವನ್ನೆಲ್ಲ ಎತ್ತಬೇಕು, ತೆಗಿಬೇಕು ಎಣ್ಣೆಯಿಂದ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ರೆಡಿಯಾಗಿದೆ ಈಗ.